ನಮಸ್ಕಾರ ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ಧ್ಯಾನದಲ್ಲಿ ಎಷ್ಟು ಆಳವಾಗಿ ಮುಳುಗಿ ಸಾಧಕರು ಹೇಗೆ ಒಂದು ವಿಭಿನ್ನ ಜಗತ್ತನ್ನು ಅನುಭವಿಸುತ್ತಾರೆ? ಕೆಲವರು ಧ್ಯಾನದಲ್ಲಿ ಕುಳಿತ ತಕ್ಷಣ ಅದ್ಭುತವಾದ ಶಾಂತಿಯನ್ನು ಪಡೆಯುತ್ತಾರೆ. ಇನ್ನು ಕೆಲವರು ವರ್ಷಗಳ ಕಾಲ ಕುಳಿತರೂ ಆ ಸ್ಥಿತಿಗೆ ತಲುಪಲು ಸಾಧ್ಯವಾಗುವುದಿಲ್ಲ. ಇದರಲ್ಲಿ ಏನಾದರೂ ರಹಸ್ಯವಿದೆಯೇ? ಧ್ಯಾನದ ಉನ್ನತ ಮಟ್ಟವನ್ನು ತಲುಪುವ ಮಾರ್ಗವನ್ನು ತೋರಿಸುವ ಯಾವುದೇ ಗುಪ್ತ ವಿಧಾನವಿದೆಯೇ? ಇಂದು ನಾನು ನಿಮ್ಗೆ ಒಂದು ಅದ್ಭುತವಾದ ಗುಪ್ತ ವಿಧಾನವನ್ನು ಹೇಳಲಿದ್ದೇನೆ. ಇದು ವಿಧಾನವನ್ನು ಆಳವಾಗಿ ಮಾಡುವುದಲ್ಲದೆ ಇಲ್ಲಿಯವರೆಗೆ ಮಹಾನುಭಾವರು, ಯೋಗಿಗಳು, ಋಷಿಗಳು ಮಾತ್ರ ತಿಳಿದುಕೊಂಡ ಅನುಭವವನ್ನು ನಿಮಗೆ ನೀಡುತ್ತದೆ. ಈ ವಿಧಾನವು ಅಂತಹ ಸಂಕೀರ್ಣ ತಂತ್ರಜ್ಞಾನವಲ್ಲ. ಇದು ಒಂದು ಸರಳವಾದ ನೇರ ಮಾರ್ಗ. ಇದರ ಮೂಲಕ ನಿಮ್ಮೊಳಗೆ ಅಡಗಿರುವ ಅನಂತ ಶಾಂತಿಯ ಶಕ್ತಿಯನ್ನು ನೀವು ದೈವ ಎಂದು ಕರೆಯುವ ಆ ಪಕ್ಷದ ಸಾಮರ್ಥ್ಯವನ್ನು ಅನುಭವಿಸಬಹುದು. ಧ್ಯಾನ ಕೇವಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಮಾತ್ರವಲ್ಲ. ಇದು ಒಂದು ವಿಜ್ಞಾನ, ಒಂದು ಕಲೆ, ಮನಸ್ಸಿನ ಪ್ರಾಣ, ಆತ್ಮವನ್ನು ಒಂದುಗೂಡಿಸುವ ಪವಿತ್ರ ಪ್ರಕ್ರಿಯೆ. ಆದರೆ ಅತಿ ದೊಡ್ಡ ಪ್ರಶ್ನೆ ಇದು: ದೈವ ನಿಜವಾಗಿಯೂ ಇದ್ದಾನಾ? ಇದ್ದರೆ ಆತನನ್ನು ನಾವು ಹೇಗೆ ಅನುಭವಿಸಬಹುದು? ಧ್ಯಾನದ ಮೂಲಕ ನಿಜವಾಗಿಯೂ ದೈವ ಸಾನ್ನಿಧ್ಯಕ್ಕೆ ತಲುಪಬಹುದು. ಊಹಿಸಿಕೊಳ್ಳಿ, ಒಂದು ಸ್ಥಳ, ಅಲ್ಲಿ ಯಾವುದೇ ಆಲೋಚನೆ ಇಲ್ಲ, ಯಾವುದೇ ಭಯ ಇಲ್ಲ, ಶಾಂತಿ ಇಲ್ಲ. ಕೇವಲ ಅಪಾರ ಶಾಂತಿ, ಅನಂತ ಪ್ರೀತಿ, ಅದ್ಭುತ ಆನಂದ ಮಾತ್ರ. ಇಂತಹ ಸ್ಥಿತಿ ಸಾಧ್ಯವೇ? ಹೌದು, ಸಂಪೂರ್ಣವಾಗಿ ಸಾಧ್ಯ. ಇಂದು ನಾವು ಆ ಮಾರ್ಗದಲ್ಲಿ ಹೆಜ್ಜೆ ಇಡಲಿದ್ದೇವೆ. ನಿಮ್ಮ ಮನಸ್ಸು ಪ್ರತಿ ಕ್ಷಣ ಸಾವಿರಾರು ಆಲೋಚನೆಗಳಿಂದ ತುಂಬಿರುತ್ತದೆ. ಅದು ಎಂದಾದರೂ ಸಂಪೂರ್ಣವಾಗಿ ನಿಶ್ಶಬ್ದವಾಗುತ್ತದೆಯೇ? ನೀವು ಎಂದಾದರೂ ಗಮನಿಸಿದ್ದೀರಾ? ಯಾವುದೇ ಗಂಭೀರ ಸಮಸ್ಯೆಗಳಲ್ಲಿರುವಾಗ ಆಲೋಚನೆಗಳು ಸುತ್ತಲೂ ಸುತ್ತುತ್ತವೆ. ಆದರೆ ಪರಿಹಾರ ಸಿಗುವುದಿಲ್ಲ. ಏಕೆಂದರೆ ನಮ್ಗೆ ನಮ್ಮ ಮನಸ್ಸನ್ನು ನಡೆಸಲು ತಿಳಿದಿಲ್ಲ. ಇಂದು ನಾವು ಅದನ್ನೇ ಕಲಿಯೋಣ. ಮನಸ್ಸನ್ನು ಸಂಪೂರ್ಣವಾಗಿ ನಿಷಿದ್ಧಗೊಳಿಸಿ ಆ ದಿವ್ಯ ಚೈತನ್ಯದೊಂದಿಗೆ ಹೇಗೆ ಸೇರುತ್ತೇವೆ? ಧ್ಯಾನದಲ್ಲಿ ಕುಳಿತಾಗ ಅತಿ ದೊಡ್ಡ ಅಡಚಣೆ ಆಲೋಚನೆಗಳ ಚಂಚಲತೆ. ಕಣ್ಣು ಮುಚ್ಚಿದ ತಕ್ಷಣ ಯಾವುದೋ ಮುಖ್ಯವಾದ ಕೆಲಸ ನೆನಪಾಗುತ್ತದೆ. ಹಳೆಯ ಘಟನೆ, ಭವಿಷ್ಯದ ಆತಂಕ, ಇವೆಲ್ಲವೂ ಧ್ಯಾನವನ್ನು ಭಂಗಗೊಳಿಸುತ್ತವೆ. ಆದರೆ ಒಂದು ಮಾರ್ಗವಿದೆ. ಆಲೋಚನೆಗಳನ್ನು ಕ್ರಮವಾಗಿ ಶಾಂತಗೊಳಿಸಿ ಮನಸ್ಸು ಸಂಪೂರ್ಣವಾಗಿ ನಿಷಿದ್ಧವಾದ ಸ್ಥಿತಿಗೆ ತಲುಪಬಹುದು. ಮನಸ್ಸು ಸಿದ್ಧವಾದಾಗ ಮಾತ್ರ ದೈವ ಸಾಕ್ಷಾತ್ಕಾರ ಸಾಧ್ಯವಾಗುತ್ತದೆ. ನೀವು ಈ ರಹಸ್ಯಮಯ ಯಾತ್ರೆಗೆ ಸಿದ್ಧರಿದ್ದೀರಾ? ಆದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಇಂದು ಸಿಗುವ ಜ್ಞಾನ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಇದನ್ನು ಸುಲಭವಾಗಿ ತೆಗೆದುಕೊಳ್ಳಬೇಡಿ. ಸಮಯವಿಲ್ಲದಿದ್ದರೆ ಈಗಲೇ ನಿಲ್ಲಿಸಿ. ಸಮಯ ಸಿಕ್ಕಾಗ ಎಚ್ಚರಿಕೆಯಿಂದ ನೋಡಿ. ನೀವು ಚಾನೆಲ್ಗೆ ಹೊಸಬರಾಗಿದ್ದರೆ ಮೊದಲ ಬಾರಿಗೆ ವಿಡಿಯೋ ನೋಡುತ್ತಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರ್ಚ್ ಮಾಡಿ. ನಿಮ್ಮ ಲೈಕ್, ಸಬ್ಸ್ಕ್ರೈಬ್ ನಮಗೆ ಆಶೀರ್ವಾದ. ಸರಿ, ತಡಮಾಡದೆ ವಿಡಿಯೋ ಪ್ರಾರಂಭಿಸೋಣ. ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ದೇವರು ನಿಜವಾಗಿಯೂ ಇದ್ದಾನೆಯೇ? ಈ ಪ್ರಶ್ನೆ ಶತಮಾನಗಳಿಂದ ಮಾನವ ಕುಲವನ್ನು ಕಾಡುತ್ತಿದೆ. ಕೆಲವರು ಪೂರ್ಣ ಭಕ್ತಿಯಿಂದ ಹೇಳುತ್ತಾರೆ, ದೇವರು ಎಲ್ಲೆಡೆ ಇದ್ದಾನೆ, ನಮ್ಮನ್ನು ನೋಡುತ್ತಿದ್ದಾನೆ, ನಮ್ಮ ಮಾತುಗಳನ್ನು ಕೇಳುತ್ತಿದ್ದಾನೆ. ಇನ್ನು ಕೆಲವರು ವಾದಿಸುತ್ತಾರೆ, ಇದೆಲ್ಲ ಕೇವಲ ಕಲ್ಪನೆ, ಮನಸ್ಸಿನ ಆಟ ಮಾತ್ರ. ಊಹಿಸಿಕೊಳ್ಳಿ, ನೀವು ದಟ್ಟವಾದ ಕಾಡಿನಲ್ಲಿ ನಿಂತಿದ್ದೀರಿ. ಸುತ್ತಲೂ ಕತ್ತಲು, ಸಣ್ಣ ಗಾಳಿ ಬೀಸುತ್ತಿದೆ. ದೂರದಲ್ಲಿ ರಹಸ್ಯವಾದ ಗಂಟೆಗಳ ಶಬ್ದ ಕೇಳಿಸುತ್ತಿದೆ. ಅಕಸ್ಮಾತ್ತಾಗಿ ಯಾರೋ ನಿಮ್ಮನ್ನು ನೋಡುತ್ತಿರುವಂತೆ ಅನಿಸುತ್ತದೆ. ಆದರೆ ಯಾರೂ ಮನುಷ್ಯರಲ್ಲ, ಅದೃಶ್ಯ ಶಕ್ತಿ. ಇದೇ ಅನುಭೂತಿ ಸಾಧಕನಾಗಿ ಧ್ಯಾನದಲ್ಲಿ ಮುಳುಗಿದಾಗ ಉಂಟಾಗುತ್ತದೆ. ಇಲ್ಲಿ ಅತಿ ದೊಡ್ಡ ಪ್ರಶ್ನೆ, ಈ ಅನುಭೂತಿ ವಾಸ್ತವವೇ ಅಥವಾ ಮನಸ್ಸಿನ ಭ್ರಮೆಯೇ? ಧೈರ್ಯವಿದ್ದರೆ ಅವರೊಂದಿಗೆ ಸಂಭಾಷಿಸಬಹುದು. ಅವರು ಭಾವನೆಗಳನ್ನು ತಿಳಿದುಕೊಳ್ಳುತ್ತಾರೆ. ಅಂದರೆ ನಾವು ಕೂಡ ಅವರ ಸಾನ್ನಿಧ್ಯವನ್ನು ಅನುಭವಿಸಿ ಬಂದಿದ್ದೇವೆ. ನಮ್ಮ ಮನಸ್ಸು ಅಸಂಖ್ಯಾತ ಆಲೋಚನೆಗಳಿಂದ ತುಂಬಿರುತ್ತದೆ. ವಿಜ್ಞಾನಿಗಳು ಹೇಳುತ್ತಾರೆ, ಒಂದು ದಿನದಲ್ಲಿ ಸರಾಸರಿ 70,000 ಆಲೋಚನೆಗಳು ಬರುತ್ತವೆ. ಅವುಗಳಲ್ಲಿ ಹೆಚ್ಚಿನವು ನಟಿ ರೇಖೆಗಳು ಅಭಿಮಾನಿಗಳನ್ನು ಗೊಂದಲಗೊಳಿಸುತ್ತವೆ. ಅವು ಬೀಳುತ್ತವೆ. ಆಲೋಚನೆಗಳು ನಡೆಯುತ್ತಿರುವವರೆಗೂ ದೈವ ಅನುಭವ ಅಸಾಧ್ಯ. ಮನಸ್ಸನ್ನು ಸಂಪೂರ್ಣವಾಗಿ ನಿಶ್ಶಬ್ದಗೊಳಿಸುವ ಮಾರ್ಗವಿದೆಯೇ? ಹೌದು, ಒಂದು ಪ್ರಾಚೀನ ವಿಧಾನವಿದೆ. 1000 ವರ್ಷಗಳಿಂದ ಯೋಗಿಗಳು ಅನುಸರಿಸುತ್ತಿದ್ದಾರೆ. ಇದು ಅತ್ಯಂತ ಶಕ್ತಿಶಾಲಿಯಾಗಿದೆ. ಕೇವಲ ಕೆಲವು ನಿಮಿಷಗಳಲ್ಲಿ ಮನಸ್ಸನ್ನು ಸ್ಥಿರಪಡಿಸಿ ಧ್ಯಾನದ ಆಳಕ್ಕೆ ಕರೆದೊಯ್ಯುತ್ತದೆ. ಮೊದಲಿಗೆ ಯಾರೂ ತೊಂದರೆ ನೀಡದ ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಬೆನ್ನು ಮೂಳೆಯನ್ನು ನೇರವಾಗಿ ಇರಿಸಿ. ಆದರೆ ದೇಹವನ್ನು ಸಂಪೂರ್ಣವಾಗಿ ಆರಾಮವಾಗಿ ಬಿಡಿ. ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಉಸಿರಾಟವನ್ನು ಅನುಭವಿಸಿ. ಈಗ ಒಂದು ಸರಳ ಅಭ್ಯಾಸ ಮಾಡಿ. ಉಸಿರಾಟವನ್ನು ಎಣಿಸಲು ಪ್ರಾರಂಭಿಸಿ. ಮೊದಲ ಉಸಿರಾಟ ಶಾಂತಿ, ಎರಡನೇ ಉಸಿರಾಟ ಹೆಚ್ಚು ಆಳವಾದ ಶಾಂತಿ, ಮೂರು ವಿಶ್ವಾಸದ ಮನಸ್ಸು. ಅಲೆಗಳು ಶಾಂತವಾಗಲು ಪ್ರಾರಂಭಿಸಿವೆ. ನೀವು ಎಣಿಸುತ್ತಾ ಮುಂದುವರಿದಂತೆ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಸ್ಥಿರವಾಗುತ್ತದೆ ಎಂದು ಅನುಭವಿಸುವಿರಿ. ಪ್ರಾಚೀನ ಗ್ರಂಥಗಳಲ್ಲಿ ಹೇಳಲಾಗಿದೆ, ಸಾಧಕನು ಧ್ಯಾನಪೂರ್ವಕವಾಗಿ ಉಸಿರಾಟವನ್ನು ಎಣಿಸುತ್ತಾ ಅಷ್ಟೇ ಮನಸ್ಸಿನ ದ್ವಾರಗಳು ತೆರೆದುಕೊಳ್ಳುತ್ತವೆ. ಅದೃಶ್ಯ ಶಕ್ತಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತದೆ. ಇದೇ ಕ್ಷಣ ದೈವ ಸಾಕ್ಷಾತ್ಕಾರದ ಮೊದಲ ಸ್ಪರ್ಶ. ಇದು ಕೇವಲ ಮಾನಸಿಕ ಪ್ರಕ್ರಿಯೆ ಅಥವಾ ನಿಜವಾದ ದಿವ್ಯಾನುಭವವೇ? ಅದನ್ನು ಸ್ವತಃ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ನೀವು ಈ ಸಾಧನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ನಿಮ್ಮ ಸುತ್ತ ಒಂದು ವಿಚಿತ್ರ ಶಕ್ತಿ ತರಂಗಗಳು ಹರಿಯಲು ಪ್ರಾರಂಭಿಸುತ್ತವೆ. ದೇಹವು ಹಗುರವಾದಂತೆ ಭಾಸವಾಗುತ್ತದೆ. ಉಸಿರಾಟಗಳು ಆಳವಾಗಿ ಸಹಜವಾಗಿ ಬದಲಾಗುತ್ತವೆ ಎಂದು ನಿಮ್ಗೆ ಅನಿಸುತ್ತದೆ. ನೀವು ಒಂದು ಅದೃಶ್ಯ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದೀರಿ. ಇದು ಯಾವುದೇ ಅದ್ಭುತವಲ್ಲ, ಧ್ಯಾನದ ಅತ್ಯಂತ ಶಕ್ತಿಶಾಲಿ ರೂಪ. ದೈವಪೂಜೆ ಕೇವಲ ಪುಸ್ತಕಗಳು, ತರ್ಕಗಳು, ಆಲೋಚನೆಗಳ ಮೂಲಕ ಸಾಧ್ಯವಿಲ್ಲ. ಇದು ಒಂದು ಅನುಭವ. ಅದನ್ನು ಸ್ವತಃ ಜೀವಿಸಿದವರಿಗೆ ಮಾತ್ರ ಅರ್ಥವಾಗುತ್ತದೆ. ನೀವು ಈ ವಿಧಾನವನ್ನು ಮಾಡಲು ಸಿದ್ಧರಿದ್ದೀರಾ? ಹಾಗಾದರೆ ಈಗಲೇ ಕಣ್ಣು ಮುಚ್ಚಿಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸುತ್ತ ಶಾಂತಿ ವ್ಯಾಪಿಸಿದೆ ಎಂದು ಅನುಭವಿಸಿ. ಆ ಶಾಂತಿಯಲ್ಲಿಯೂ ಒಂದು ಅಜ್ಞಾತ ಶಕ್ತಿ ಹರಿಯುತ್ತಿದೆ. ತೆಳುವಾದ ತಂಪು ಗಾಳಿ ನಿಮ್ಮ ಮುಖವನ್ನು ಸ್ಪರ್ಶಿಸುತ್ತಿದೆ. ದೂರದಲ್ಲಿ ಮಂದವಾದ ಗಂಟೆಗಳ ಶಬ್ದ ಕೇಳಿಸುತ್ತಿದೆ. ಅಕಸ್ಮಾತ್ತಾಗಿ ಯಾರೋ ನಿಮ್ಗೆ ಬಹಳ ಸಮೀಪದಲ್ಲಿರುವಂತೆ ಅನಿಸುತ್ತದೆ. ಆದರೆ ಸುತ್ತಲೂ ನೋಡಿದರೆ ಯಾರೂ ಇಲ್ಲ. ಇದೇ ಅನುಭವ ಸಾಧಕನಾಗಿ ನೃತ್ಯಗಳಲ್ಲಿ ಮುಳುಗಿ ಹೋಗುತ್ತಿರುವಾಗ ಉಂಟಾಗುತ್ತದೆ. ದೈವ ಸಾನ್ನಿಧ್ಯವನ್ನು ಅನುಭವಿಸುವುದು ದೃಶ್ಯ ಆಧಾರಗಳ ಮೇಲೆ ಅವಲಂಬಿತವಾಗಿಲ್ಲ. ಇದು ಒಂದು ಆಂತರಿಕ ಅನುಭೂತಿ. ಧ್ಯಾನ ಆಳವಾಗಿ ಹೋಗುತ್ತಿರುವಂತೆ ಚೈತನ್ಯದ ಪದರಗಳು ಕಳಚಿ ಹೋಗುತ್ತವೆ. ಅಕಸ್ಮಾತ್ತಾಗಿ ಆ ರಹಸ್ಯ ನಿಮ್ಮ ಮುಂದೆ ಪ್ರತ್ಯಕ್ಷವಾಗುತ್ತದೆ. ತರ್ಕಗಳಿಂದ ಅರ್ಥಮಾಡಿಕೊಳ್ಳಲಾಗದ ಸತ್ಯ. ಆದರೆ ಈ ಯಾತ್ರೆ ಮನುಷ್ಯನಿಗೆ ಅಷ್ಟು ಸುಲಭವಲ್ಲ. 1000 ವರ್ಷಗಳಿಂದ ಮಹರ್ಷಿಗಳು, ಮುನಿಗಳು, ಯೋಗಿಗಳು ಈ ಖೋಜ್, ಕೆಲವರು ಯಶಸ್ಸು ಕಂಡರು, ಕೆಲವರು ಮಾರ್ಗದರ್ಶಕರಾದರು. ಕೆಲವರ ಅನುಭವಗಳು ಎಷ್ಟು ಆಳವಾಗಿದ್ದವೆಂದರೆ ಅವುಗಳನ್ನು ಎಂದಿಗೂ ಶಬ್ದಗಳಲ್ಲಿ ಸೆರೆಹಿಡಿಯಲು ಸಾಧ್ಯವಾಗಲಿಲ್ಲ. ನೀವು ಎಂದಾದರೂ ಗಮನಿಸಿದ್ದೀರಾ? ಧ್ಯಾನ ಮಾಡುವ ಯೋಗಿಗಳು ಏಕೆ ಅಷ್ಟು ಶಾಂತವಾಗಿ ಮತ್ತು ಸ್ಥಿರವಾಗಿ ಕಾಣುತ್ತಾರೆ? ಅವರು ಯಾವುದೇ ವಿಶೇಷ ಶಕ್ತಿಯನ್ನು ಪಡೆದಿದ್ದಾರೆಯೇ? ಅಥವಾ ಇದು ಕೇವಲ ಆತ್ಮನಿಯಂತ್ರಣದ ಅತ್ಯುನ್ನತ ಮಟ್ಟವೇ? ಧ್ಯಾನದಲ್ಲಿ ಕುಳಿತಾಗ ಮೊದಲ ಹೋರಾಟ ಸ್ವಂತ ಆಲೋಚನೆಗಳೊಂದಿಗೆ ಪ್ರಾರಂಭವಾಗುತ್ತದೆ. ಆಲೋಚನೆಗಳು ಬರುತ್ತವೆ ಮತ್ತು ಹೋಗುತ್ತವೆ. ಕೆಲವು ಹಳೆಯ ನೆನಪುಗಳಿಗೆ ಕರೆದೊಯ್ಯುತ್ತವೆ, ಕೆಲವು ಭವಿಷ್ಯದ ಆತಂಕಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತವೆ. ಆದರೆ ಧ್ಯಾನದ ನಿಜವಾದ ರಹಸ್ಯ ಈ ಆಲೋಚನೆಗಳಿಂದ ವಿಮುಕ್ತಿ ಪಡೆಯುವುದು. ಒಂದು ಸರಳ ತಂತ್ರಜ್ಞಾನ. ಇದು ಇದನ್ನು ಸುಲಭಗೊಳಿಸುತ್ತದೆ. ಯಾವುದೇ ಆಲೋಚನೆ ಬಂದರೂ ಅದನ್ನು ಹಿಡಿದಿಡಲು ಪ್ರಯತ್ನಿಸಬೇಡಿ. ಅದನ್ನು ಹರಿಯಲು ಬಿಡಿ. ಕಲ್ಪಿಸಿಕೊಳ್ಳಿ, ನೀವು ಒಂದು ನಿಶ್ಶಬ್ದ ಸರೋವರದ ದಡದಲ್ಲಿ ಕುಳಿತುಕೊಂಡಿದ್ದೀರಿ. ನೀರಿನಲ್ಲಿ ಅಲೆಗಳು ಏಳುತ್ತವೆ. ನೀವು ಅಲೆಗಳನ್ನು ನಿಲ್ಲಿಸಲು ಸಾಧ್ಯವಿಲ್ಲ, ಆದರೆ ಅವುಗಳನ್ನು ನೋಡಿ ನಗಬಹುದು, ಯಾವುದೇ ಆಕರ್ಷಣೆ ಇಲ್ಲದೆ. ಈಗ ನಿಮ್ಮೊಳಗೆ ನೋಡಿ. ನೀವು ಎಂದಾದರೂ ನಿಮ್ಮನ್ನು ಆಳವಾಗಿ ಅನುಭವಿಸಿದ್ದೀರಾ? ದೇಹದ ಆಚೆಗಿನ ಆ ಚೈತನ್ಯವನ್ನು ಗುರುತಿಸಿದ್ದೀರಾ? ಧ್ಯಾನದ ಕ್ಷಣಗಳಲ್ಲಿ ನೀವು ಕೇವಲ ನಿಮ್ಮ ದೇಹವಲ್ಲ, ಅದಕ್ಕಿಂತ ಹೆಚ್ಚು ಎಂದು ಅನುಭವವಾಗುತ್ತದೆ. ನೀವು ಈ ಬ್ರಹ್ಮಾಂಡದ ಒಂದು ಅಂಶ ಎಂದು ಅನೇಕ ಸಾಧಕರು ಹೇಳಿದ್ದಾರೆ. ಧ್ಯಾನದಲ್ಲಿ ಸಂಪೂರ್ಣವಾಗಿ ಮುಳುಗಿದಾಗ ಒಂದು ದಿವ್ಯಜ್ಯೋತಿ ಕಾಣಿಸುತ್ತದೆ. ಕೆಲವರು ಇದನ್ನು ಪ್ರಕಾಶ ದರ್ಶನ ಎನ್ನುತ್ತಾರೆ, ಕೆಲವರು ಅಲೌಕಿಕ ಅನುಭೂತಿ ಎನ್ನುತ್ತಾರೆ. ಆದರೆ ಧ್ಯಾನದ ಅತಿ ಆಳವಾದ ಅನುಭವ ಮನಸ್ಸು ಸಂಪೂರ್ಣವಾಗಿ ನಿಶ್ಶಬ್ದವಾದಾಗ ಉಂಟಾಗುತ್ತದೆ. ಕಲ್ಪಿಸಿಕೊಳ್ಳಿ, ನೀವು ಒಂದು ಗಾಢವಾದ ಗುಹೆಗೆ ಪ್ರವೇಶಿಸುತ್ತಿದ್ದೀರಿ. ಪ್ರತಿ ಹೆಜ್ಜೆಯಲ್ಲೂ ಹೊರಗಿನ ಪ್ರಪಂಚದ ಶಬ್ದಗಳು ಕ್ರಮೇಣ ಮಸುಕಾಗುತ್ತಿವೆ. ನೀವು ಮುಂದೆ ಸಾಗುತ್ತಿದ್ದೀರಿ. ಅಕಸ್ಮಾತ್ತಾಗಿ ಒಂದು ಕ್ಷಣ ಬರುತ್ತದೆ, ಕೇವಲ ಶೂನ್ಯತೆ ಮಾತ್ರ ಉಳಿದಿದೆ. ಈ ಸನ್ಯತ್ ಎ ದೈವ ದ್ವಾರಂ, ನೀವು ದ್ವಾರವನ್ನು ದಾಟಲು ಸಿದ್ಧರಿದ್ದೀರಾ? ಆದರೆ ಧ್ಯಾನದ ಆಳಕ್ಕೆ ಇಳಿಯಬೇಕು. ಆಲೋಚನೆಗಳಿಗೆ ಅಸ್ತಿತ್ವವೇ ಇಲ್ಲದ ಒಂದು ಧ್ಯಾನ. ಅಲ್ಲಿ ಹೊಸ ಪ್ರಪಂಚ ಪ್ರತ್ಯಕ್ಷವಾಗುತ್ತದೆ. ಇದು ಹೊರಗಿನ ಪ್ರಪಂಚವಲ್ಲ, ನಿಮ್ಮ ಚೈತನ್ಯದ ವಿಸ್ತರಣೆ ಮಾತ್ರ. ನಿಮ್ಮೊಳಗೆ ಏನೋ ಬದಲಾಗುತ್ತಿದೆ ಎಂದು ಅನುಭವಿಸುತ್ತೀರಿ. ಒಂದು ಅದೃಶ್ಯ ಶಕ್ತಿ ನಿಮ್ಮನ್ನು ಆಕರ್ಷಿಸುತ್ತಿದೆ. ಪ್ರಾಚೀನ ಗ್ರಂಥಗಳಲ್ಲಿ ಬರೆದಿದೆ, ಹೊರಗೆ ಯಾರು ಹುಡುಕುತ್ತಾರೋ ಅವನು ಮಾರ್ಗದರ್ಶಕನಾಗುತ್ತಾನೆ. ಒಳಗೆ ಹೋದರೆ ಮಾತ್ರ ಸತ್ಯ ಸಿಗುತ್ತದೆ. ಸಾಧಕನು ಧ್ಯಾನದ ಆಳಕ್ಕೆ ಹೋಗುತ್ತಿದ್ದಂತೆ ಒಂದು ಅನಿರ್ವಚನೀಯ ಶಾಂತಿ ಉಂಟಾಗುತ್ತದೆ. ಇದು ಸಾಮಾನ್ಯ ಶಾಂತಿಯಲ್ಲ. ದೈವ ಸ್ಪರ್ಶದ ಮೊದಲ ಅನುಭೂತಿ. ಸಾಧಕನಿಗೆ ಅನಿಸುತ್ತದೆ, ತನ್ನ ದೇಹ ಹಗುರವಾಯಿತು, ಈಗ ಅದು ಕೇವಲ ಉರ್ದು ಮಾತ್ರ. ಆದರೆ ಈ ಯಾತ್ರೆಯಲ್ಲಿ ಅತಿ ದೊಡ್ಡ ಅಡಚಣೆ ಸ್ವಯಂ ಮನಸ್ಸು. ಮನಸ್ಸನ್ನು ಸಿದ್ಧಪಡಿಸಲು ಇಷ್ಟಪಡುವುದಿಲ್ಲ. ಶಾಂತಿ ಬಂದ ತಕ್ಷಣ ಯಾವುದೋ ಒಂದು ಆಲೋಚನೆ, ಹಳೆಯ ಘಟನೆಗಳು, ಭವಿಷ್ಯದ ಯೋಜನೆಗಳು, ಅಭೂತಪೂರ್ವ ಕಾರ್ಯಗಳು, ನಾನಾ ರೀತಿಯ ಆಸೆಗಳು. ಆದರೆ ಧ್ಯಾನದಲ್ಲಿರುವ ಸಾಧಕನು ಆಲೋಚನೆಗಳನ್ನು ಕೇವಲ ನೋಡುತ್ತಾನೆ, ಪ್ರಭಾವಿತನಾಗುವುದಿಲ್ಲ. ಆ ಕ್ಷಣವೇ ಧ್ಯಾನವು ಆಳವಾಗಿ ಹೋಗುತ್ತದೆ. ಊಹಿಸಿಕೊಳ್ಳಿ, ನೀವು ಒಂದು ಸ್ಥಳದಲ್ಲಿದ್ದೀರಿ. ಕೇವಲ ಶಾಂತಿ ಮಾತ್ರ, ಯಾವುದೇ ಶಬ್ದವಿಲ್ಲ, ಯಾವುದೇ ಅಡಚಣೆಯಿಲ್ಲದ ಗಾರ್ಡನ್. ಶಬ್ದವಿಲ್ಲ, ಆದರೆ ನಿಮ್ಮೊಳಗೆ 1000 ಆಲೋಚನೆಗಳ ಬಿರುಗಾಳಿ ಸುಂಟರಗಾಳಿಯಂತೆ ಸುತ್ತುತ್ತಿದೆ. ಧ್ಯಾನ ನಿಜವಾಗಿಯೂ ಸಾಧ್ಯವೇ? ಮನಸ್ಸನ್ನು ಸಂಪೂರ್ಣವಾಗಿ ನಿಶ್ಶಬ್ದಗೊಳಿಸಬಹುದೇ? ಇದೇ ಪ್ರಶ್ನೆ 1000 ವರ್ಷಗಳ ಹಿಂದೆ ಒಬ್ಬ ಯುವ ಸಾಧಕನ ಮನಸ್ಸಿನಲ್ಲಿ ಮೂಡಿತು. ಅವನು ಕೇಳಿದನು, ಒಬ್ಬ ಸಿದ್ಧಯೋಗಿಯ ಬಳಿ ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸುವ ಗುಪ್ತ ವಿಧಾನಗಳಿವೆ ಎಂದು. ಅವನು ನೇರವಾಗಿ ಹೋಗಿ ಕೇಳಿದನು, ಗುರುದೇವ, ನಾವು ಮಾಡಲು ಬಯಸುತ್ತೇನೆ, ಆದರೆ ನನ್ನ ಮನಸ್ಸು ಸ್ವಲ್ಪವೂ ನಿಷಿದ್ಧವಾಗುತ್ತಿಲ್ಲ. ನಾನು ಏನು ಮಾಡಬೇಕು? ಯೋಗಿ ನಗುತ್ತಾ ಹೇಳಿದರು, ಮಗು, ನೀನು ಎಂದಾದರೂ ಆಕಾಶವನ್ನು ನೋಡಿದ್ದೀಯಾ? ಸಾಧಕನು, ಹೌದು ಗುರುದೇವ. ಯೋಗಿ, ಆಕಾಶದಲ್ಲಿ ಮೋಡಗಳು ಬಂದಾಗ ಆಕಾಶ ಹೋಗುತ್ತದೆಯೇ? ಸಾಧಕನು, ಇಲ್ಲ ಗುರುದೇವ, ಮೋಡಗಳು ಬಂದು ಹೋಗುತ್ತವೆ, ಆಕಾಶ ಹಾಗೆಯೇ ಇರುತ್ತದೆ. ಅದೇ ನಿನ್ನ ಆಲೋಚನೆಗಳು ಕೂಡ ಮೋಡಗಳಂತೆ ಬರುತ್ತವೆ, ಹೋಗುತ್ತವೆ. ಆದರೆ ನೀನು ಆಕಾಶ, ಆಲೋಚನೆಗಳಲ್ಲ.
ಇದರ ಅರ್ಥ ಮಾಡಿಕೋ, ಧ್ಯಾನ ಮಾಡು. ಆ ಯುವ ಸಾಧಕ ಹಾಗೆಯೇ ಮಾಡಿದನು. ಕೆಲವು ಸಮಯದ ನಂತರ ಅವನು ಧ್ಯಾನಸ್ಥ ಸ್ಥಿತಿಯನ್ನು ಪಡೆದನು. ಆದರೆ ಧ್ಯಾನ ಕೇವಲ ಕುಳಿತುಕೊಳ್ಳುವುದರಿಂದ ಬರುವುದಿಲ್ಲ. ಅಭ್ಯಾಸ ಅವಶ್ಯಕ. ನಿರಂತರ ಧ್ಯಾನ ಮಾಡಿದರೆ ಮನಸ್ಸಿನ ಚಂಚಲತೆ ಕ್ರಮೇಣ ಕಡಿಮೆಯಾಗುತ್ತದೆ. ಸಾಧಕನು ತನ್ನ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಉಸಿರಾಟ ನಿಧಾನವಾಗಿ ಮತ್ತು ಆಳವಾದಾಗ ಮನಸ್ಸು ಕೂಡ ಶಾಂತವಾಗುತ್ತದೆ. ಧ್ಯಾನದ ಮತ್ತೊಂದು ರಹಸ್ಯವೆಂದರೆ ಸಾಧಕನು ಆಳಕ್ಕೆ ಹೋದಂತೆ ಹೊಸ ಹೊಸ ಅನುಭೂತಿಗಳು ಉಂಟಾಗುತ್ತವೆ. ಕೆಲವರಿಗೆ ಆಕಾಶದಲ್ಲಿ ಪ್ರಕಾಶ ವಲಯಗಳು ಕಾಣಿಸುತ್ತವೆ. ಕೆಲವರಿಗೆ ಮನಸ್ಸಿನಲ್ಲಿ ದಿವ್ಯನಾದ ಕೇಳಿಸುತ್ತದೆ. ಕೆಲವರಿಗೆ ತಾವು ಗಾಳಿಯಲ್ಲಿ ತೇಲುತ್ತಿರುವಂತೆ ಅನಿಸುತ್ತದೆ. ಆದರೆ ಈ ಅನುಭವಗಳೆಲ್ಲಕ್ಕಿಂತ ಮೊದಲು ಒಂದು ಸ್ಥಿತಿಯಿದೆ. ಅಲ್ಲಿ ಏನೂ ಉಳಿಯುವುದಿಲ್ಲ. ದೇಹವಿಲ್ಲ, ಆಲೋಚನೆಗಳಿಲ್ಲ, ಅಹಂಕಾರವಿಲ್ಲ, ಕೇವಲ ಶುದ್ಧ ಶೂನ್ಯತೆ. ಈ ಶೂನ್ಯತೆಯೇ ದೈವಿಕ ದ್ವಾರ. ಸಾಧಕನು ಧ್ಯಾನದ ಆಳಕ್ಕೆ ಹೋದಂತೆ ತನ್ನ ಅಸ್ತಿತ್ವವು ಕ್ರಮೇಣ ಕರಗುತ್ತಿರುವಂತೆ ಭಾಸವಾಗುತ್ತದೆ. ಆದರೆ ಇದು ಭಯಾನಕ ಅನುಭವವಲ್ಲ. ಅಲೌಕಿಕ ಶಾಂತಿಯ ಸ್ಪರ್ಶವನ್ನು ಆತನು ತನ್ನ ದೇಹದಲ್ಲಿ ಅನುಭವಿಸಿದನು. ಕೇವಲ ತನ್ನ ಚೈತನ್ಯವನ್ನು ಮಾತ್ರ, ಒಂದು ಅನಂತ ಸೀಮೆಯ ಚೈತನ್ಯ. ಪ್ರಾಚೀನ ಯೋಗಿಗಳು ಇದನ್ನೇ ಸಮಾಧಿಯ ಮೊದಲ ಮೆಟ್ಟಿಲು ಎಂದರು. ಆದರೆ ಈ ಸ್ಥಿತಿಯನ್ನು ತಲುಪುವುದು ಸುಲಭವಲ್ಲ. ಸಾಧಕನು ಆಲೋಚನೆಗಳನ್ನು ನಿಲ್ಲಿಸಲು ಪ್ರಯತ್ನಿಸಿದಷ್ಟು ಅವು ಹೆಚ್ಚು ತೀವ್ರವಾಗುತ್ತವೆ. ಇದು ನಮ್ಮ ಸ್ವಭಾವ. ಅದು ನಿಯಂತ್ರಣಕ್ಕೆ ಬರಲು ಇಷ್ಟಪಡುವುದಿಲ್ಲ. ಆದ್ದರಿಂದ ಧ್ಯಾನದ ನಿಜವಾದ ರಹಸ್ಯವೆಂದರೆ ಮನಸ್ಸಿನೊಂದಿಗೆ ಹೋರಾಡಬಾರದು. ಅದನ್ನು ಹರಿಯಲು ಬಿಡಬೇಕು, ಆದರೆ ಅದರಲ್ಲಿ ಸಿಕ್ಕಿಹಾಕಿಕೊಳ್ಳಬಾರದು. ಸಿದ್ಧಯೋಗಿ ತನ್ನ ಶಿಷ್ಯನಿಗೆ ಹೇಳಿದರು, ಧ್ಯಾನದ ಅತ್ಯಂತ ಆಳವಾದ ನೆಮೋ ಏನನ್ನೂ ಮಾಡಬೇಡ, ಕೇವಲ ನೋಡು. ಶಿಷ್ಯನು, ಗುರು, ನಾನು ಏನನ್ನೂ ಮಾಡದಿದ್ದರೆ ಧ್ಯಾನ ಹೇಗೆ ನಡೆಯುತ್ತದೆ? ಯೋಗಿನಿ, ಮನಸ್ಸು ನಿನ್ನನ್ನು ಆಲೋಚನೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳಲು ಪ್ರಯತ್ನಿಸುತ್ತದೆ. ಆದರೆ ನೀನು ಕೇವಲ ಆಲೋಚನೆಗಳು ಬರುತ್ತಿವೆ ಮತ್ತು ಹೋಗುತ್ತಿವೆ ಎಂದು ನೋಡಿದರೆ ಕ್ರಮೇಣ ಅವು ಸ್ವಯಂ ಶಾಂತವಾಗುತ್ತವೆ. ಆಲೋಚನೆಗಳು ಶಾಂತವಾದಾಗ ಒಳಗೆ ಒಂದು ಮೌನವೂ ಹುಟ್ಟುತ್ತದೆ. ಇದೇ ಸಾಧಕನ ನಿಜವಾದ ಸ್ವರೂಪ. ಸಿದ್ಧಾಂತವನ್ನು ಅನುಸರಿಸಲು ಪ್ರಾರಂಭಿಸಿದನು. ಇನ್ನು ಅವನು ಆಲೋಚನೆಗಳೊಂದಿಗೆ ಹೋರಾಡುವುದನ್ನು ನಿಲ್ಲಿಸಿದನು. ಕೇವಲ ನೋಡುತ್ತಿದ್ದನು. ಕ್ರಮವಾಗಿ ಆಲೋಚನೆಗಳು ದುರ್ಬಲಗೊಂಡವು. ಧ್ಯಾನದಲ್ಲಿ ಸ್ಥಿರತೆ ಹೆಚ್ಚಾಯಿತು. ಒಂದು ದಿನ ಧ್ಯಾನದಲ್ಲಿ ಕುಳಿತ ತಕ್ಷಣ ಅವನಿಗೆ ಒಳಗೆ ಒಂದು ದಿವ್ಯಜ್ಯೋತಿ ಕಾಣಿಸಿತು. ಇದು ಸಾಮಾನ್ಯ ಪ್ರಕಾಶವಲ್ಲ. ಪೂರ್ಣ ಬ್ರಹ್ಮಾಂಡವು ಅವನ ಒಳಗೆ ಪ್ರಕಾಶಿಸುತ್ತಿತ್ತು. ಗ್ರಂಥಗಳಲ್ಲಿ ಇದನ್ನೇ ಆಂಧ್ರ ಜ್ಯೋತಿ ಎಂದರು. ಇದು ಧ್ಯಾನವು ಶಿಖರಕ್ಕೆ ತಲುಪಿದಾಗ ಉಂಟಾಗುತ್ತದೆ. ಸಾಧಕನಿಗೆ ಕಾಣಿಸಿತು. ತನ್ನ ಜೀವನದ ಉನ್ನತ ಸತ್ಯವೂ ಲಭಿಸಿತು. ಆದರೆ ಇದು ಕೇವಲ ಪ್ರಾರಂಭ.
ಧ್ಯಾನದ ಆಳದಲ್ಲಿ ಇನ್ನೂ ಅನೇಕ ರಹಸ್ಯಗಳು ಅಡಗಿವೆ. ಸಾಧಕನ ಧ್ಯಾನವು ಇನ್ನಷ್ಟು ಗಾಢವಾಯಿತು. ಪ್ರತಿದಿನ ಹೊಸ ಅನುಭವಗಳು. ಒಂದು ದಿನ ಏನೋ ಅಪೂರ್ವ ಘಟನೆ ನಡೆಯಿತು. ಗಾಢ ಧ್ಯಾನದಲ್ಲಿ ಅವನಿಗೆ ದೇಹ ಹಗುರವಾಯಿತು. ದೇಹದ ಭಾರವನ್ನು ಸಹಿಸಲಾಗಲಿಲ್ಲ. ಈ ಅನುಭವ ಕೆಲವು ಕ್ಷಣಗಳಿದ್ದು ಅಕಸ್ಮಾತ್ತಾಗಿ ಸುತ್ತಲೂ ಬಣ್ಣಗಳ ಅನುಭವವಾಯಿತು. ಅವನು ಒಂದು ಸೂಕ್ಷ್ಮ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಿದಂತೆ ಅನಿಸಿತು. ಅವನು ಆಶ್ಚರ್ಯಪಟ್ಟನು, ಆದರೆ ಏಕಾಗ್ರತೆಯನ್ನು ಕಳೆದುಕೊಳ್ಳಲಿಲ್ಲ. ಆಗಲೇ ಒಳಗೆ ಒಂದು ಹೃದಯದ ನಾದ ಕೇಳಿಸಿತು. ಇದು ಹೊರಗಿನ ಶಬ್ದವಲ್ಲ, ಒಳಗಿನಿಂದ ಉದ್ಭವಿಸಿತು. ಇದು ಸಾಮಾನ್ಯ ಧ್ವನಿಯಲ್ಲ. ಸಂಪೂರ್ಣ ಬ್ರಹ್ಮಾಂಡವು ಅವನೊಳಗೆ ಸ್ಪಂದಿಸುತ್ತಿತ್ತು. ಶಾಸ್ತ್ರಗಳಲ್ಲಿ ಇದನ್ನು ಅನಾಹತ ನಾದ ಎಂದಿದ್ದಾರೆ. ಹೊರಗಿನ ಮೂಲವಿಲ್ಲದ ಧ್ವನಿ. ಋಷಿಗಳು ಇದನ್ನು ಅನಂತ ಶಕ್ತಿಯ ದ್ವಾರ ಎಂದರು. ಸಾಧಕನು ಈ ನಾದದಲ್ಲಿ ಸಂಪೂರ್ಣವಾಗಿ ಮುಳುಗಿಹೋದನು. ಇದನ್ನು ಕೇಳಿದಂತೆ ಮನಸ್ಸು ಸಂಪೂರ್ಣವಾಗಿ ನಿಶ್ಶಬ್ದವಾಯಿತು. ಇನ್ನೂ ಆಲೋಚನೆಗಳಿಲ್ಲ, ಅಶಾಂತಿ ಇಲ್ಲ, ಕೇವಲ ಶಾಂತಿ ಮತ್ತು ಆನಂದ. ಇದನ್ನು ಧ್ಯಾನಪೂರ್ಣತೆ ಎನ್ನುತ್ತಾರೆ. ಆದರೆ ಇದು ಕೇವಲ ಆರಂಭ. ಆಕಸ್ಮಿಕವಾಗಿ ಸಾಧಕನಿಗೆ ಕಾಣಿಸಿತು, ತನ್ನ ದೇಹದ ಆಚೆ ಏನನ್ನೋ ಅನುಭವಿಸಬಲ್ಲ. ಚೈತನ್ಯವು ದೇಹದಿಂದ ಬೇರ್ಪಟ್ಟಂತೆ ಕಾಣಿಸಿತು ಅವನಿಗೆ. ಇನ್ನೂ ದೇಹಕ್ಕೆ ಸೀಮಿತವಲ್ಲ, ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಒಂದು ಭಾಗವಾಗಿಬಿಟ್ಟ. ಇದೇ ಯೋಗದಲ್ಲಿ ಅಸ್ತಿತ್ವದೊಂದಿಗೆ ಏಕತ್ವ ಎನಿಸುವ ಅನುಭವ. ಇಲ್ಲಿ ಆತ್ಮವು ತನ್ನ ನಿಜ ಸ್ವರೂಪವನ್ನು ಗುರುತಿಸಲು ಪ್ರಾರಂಭಿಸುತ್ತದೆ. ಇನ್ನು ಸಾಧಕನಿಗೆ ಧ್ಯಾನ ಕೇವಲ ಪ್ರಕ್ರಿಯೆಯಲ್ಲ, ಒಂದು ದಿವ್ಯ ಯಾತ್ರೆಯಾಯಿತು. ಆದರೆ ಈ ಪ್ರಯಾಣ ಇಲ್ಲಿಗೆ ಮುಗಿಯಿತೆ? ಈಗ ಸಾಧಕನಿಗೆ ಸಮಯದ ಅರಿವು ಇರಲಿಲ್ಲ. ಅವನು ಬೇರೆ ಲೋಕವನ್ನು ಪ್ರವೇಶಿಸಿದಂತೆ ಭಾಸವಾಯಿತು. ಪ್ರಜ್ಞೆಯು ಹೊಸ ಸ್ಥಿತಿಯಲ್ಲಿತ್ತು. ದೇಹದ ಭಾರವಿಲ್ಲ, ಗಡಿಗಳಿಲ್ಲ. ಹಠಾತ್ತನೆ ಒಂದು ಅದ್ಭುತ ಅನುಭವ. ಕಣ್ಣು ಮುಚ್ಚಿದಾಗ ಒಂದು ದಿವ್ಯಜ್ಯೋತಿ ಕಾಣಿಸಿತು. ಇದು ಹೊರಗಿನ ಪ್ರಕಾಶವಲ್ಲ, ಒಳಗಿನಿಂದ ಉದ್ಭವಿಸಿತು. ಮೊದಲು ತೆಳುವಾದ ಮಿಂಚು ಕ್ರಮೇಣ ಹೆಚ್ಚಾಗಿ ಒಂದು ದ್ವಾರವನ್ನು ತೆರೆದಂತೆ ಭಾಸವಾಯಿತು. ಭಾನುವಾರವಾಗಲಿ ಅಥವಾ ಯಾವುದೋ ಅಸಾಮಾನ್ಯವಾದುದು ಇತ್ತು. ಸಾಧಕನ ಹೃದಯ ವೇಗವಾಗಿ ಬಡಿಯಿತು. ಅವನು ತನ್ನ ಆರೋಗ್ಯವನ್ನು ಕಾಪಾಡಿಕೊಂಡು ಸಂಪೂರ್ಣವಾಗಿ ಅನುಭವದಲ್ಲಿ ಮುಳುಗಿದನು. ಆಗ ಯಾರೋ ಸಾಮೀಪ್ಯವನ್ನು ಅನುಭವಿಸಿದನು. ಕಣ್ಣು ಮುಚ್ಚಿರುವ ಅತ್ಯಂತ ಶಕ್ತಿಶಾಲಿ ದೈವಿಕ ಅಸ್ತಿತ್ವವಿದೆಯೆಂದು ತಿಳಿದುಬಂದಿದೆ. ಯಾರೂ ಅವನನ್ನು ಚೈತನ್ಯವನ್ನು ಇನ್ನಷ್ಟು ಆಳವಾಗಿ ಕೊಂಡೊಯ್ಯಲಿಲ್ಲ. ಆಗ ಒಂದು ಬಾಹ್ಯಾಕಾಶ ಧ್ವನಿ ಕೇಳಿಸಿತು. ಶಬ್ದಗಳಲ್ಲ, ಕೇವಲ ಅನುಭೂತಿ ಮಾತ್ರ. ನಾನು ಒಳಗಿದ್ದೇನೆ. ಸಾಧಕನ ಸಂಪೂರ್ಣ ಅಸ್ತಿತ್ವ ರೋಮಾಂಚನಗೊಂಡಿತು. ಇದು ಹೊರಗಿನ ವ್ಯಕ್ತಿಯಲ್ಲ, ಅವನ ಸ್ವಂತ ಆತ್ಮದ ಧ್ವನಿ. ಇದೇ ಸತ್ಯ. ಇದಕ್ಕಾಗಿಯೇ ಅವನು ಈ ಯಾತ್ರೆಯನ್ನು ಪ್ರಾರಂಭಿಸಿದನು. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಸಾಧಕನು ಧ್ಯಾನ ಸ್ಥಿತಿಗೆ ತಲುಪಿದಾಗ ಒಳಗಿನ ದೈವಿಕ ಅನುಭವ ಉಂಟಾಗುತ್ತದೆ. ಇದು ಶಬ್ದಗಳಿಗೆ ಸೀಮಿತವಲ್ಲ, ಇದು ಪ್ರತ್ಯಕ್ಷ ಸಾಕ್ಷಾತ್ಕಾರ. ಇನ್ನು ಸಾಧಕನಿಗೆ ಎಲ್ಲವೂ ಸ್ಪಷ್ಟವಾಯಿತು. ದೇವವು ಹೊರಗೆ ಎಲ್ಲೋ ಇಲ್ಲ, ಅವನ ಒಳಗೆ ಇದ್ದಾನೆ. ಸಂಸ್ಥೆ ಖೋಜ ಸಂದೇಹಗಳು ಮುಗಿದವು. ಆದರೆ ಇದು ಅಷ್ಟೇನೂ ಇಲ್ಲ, ಇದು ಕೇವಲ ಪ್ರಾರಂಭ. ಈಗ ಗಾಂಧಿ ಭವನದಿಂದ ಹಿಂದಿರುಗಿದಾಗ ಅವನಿಗೆ ಹೊಸ ಜನ್ಮ ಸಿಕ್ಕಿದಂತೆ ಅನಿಸಿತು. ಪ್ರಪಂಚ ಅದೇ, ವ್ಯಕ್ತಿಗಳು ಅದೇ, ಆದರೆ ಈಗ ಅವನ ದೃಷ್ಟಿ ಬದಲಾಗಿದೆ. ಅವನು ತಿಳಿದುಕೊಂಡನು, ಧ್ಯಾನ ಕೇವಲ ಅಭ್ಯಾಸವಲ್ಲ, ಒಂದು ದ್ವಾರ, ನಮ್ಮ ನಿಜ ಸ್ವರೂಪಕ್ಕೆ ತಲುಪುವ ದ್ವಾರ. ಆದರೆ ಈ ದ್ವಾರ ದಾಟಿ ಮುಂದೆ ಏನಿದೆ? ಸಾಧಕನ ಕಣ್ಣುಗಳು ನಿಧಾನವಾಗಿ ತೆರೆದುಕೊಳ್ಳುತ್ತಿವೆ. ಆದರೆ ದೃಷ್ಟಿ ಈಗ ಮೊದಲಿನಂತಿಲ್ಲ. ಎಲ್ಲವೂ ವಿಭಿನ್ನವಾಗಿ ಅನಿಸಿತು. ಒಂದು ತೆರೆ ಸರಿದಂತೆ, ಪ್ರಪಂಚವನ್ನು ಮೊದಲ ಬಾರಿಗೆ ನಿಜರೂಪದಲ್ಲಿ ನೋಡಿದಂತೆ. ಒಳಗಡೆ ಗಾಢ ಶಾಂತಿ, ಆದರೆ ಒಂದು ಪ್ರಶ್ನೆ ಕೂಡ: ಇದು ಕೇವಲ ಅನುಭೂತಿಯೇ ಅಥವಾ ಇನ್ನೂ ಏನಾದರೂ ಇದೆಯೇ? ಅವನು ಗುಹೆಯಿಂದ ಹೊರಬಂದನು. ಸೂರ್ಯಕಿರಣಗಳು ಹಾಗೆಯೇ ಇವೆ, ಗಾಳಿ ಹಾಗೆಯೇ ಬೀಸುತ್ತಿದೆ. ಆದರೆ ಈಗ ಅವನಿಗೆ ಅನಿಸಿತು, ಈ ಸೌಂದರ್ಯವನ್ನು ಮೊದಲ ಬಾರಿಗೆ ನೋಡುತ್ತಿದ್ದೇನೆ. ಇದು ಅದೇ ಪ್ರಪಂಚ, ಆದರೆ ಅವನ ತಿಳುವಳಿಕೆ ಬದಲಾಗಿದೆ. ಗುರುಗಳು ಅಲ್ಲೇ ನಿಂತಿದ್ದರು. ಅವನು ಇಂದು ಗುಹೆಯಿಂದ ಹೊರಬರುತ್ತಾನೆ ಎಂದು ಮೊದಲೇ ತಿಳಿದಿದ್ದಂತೆ ಅವರು ಅವನ ಕಣ್ಣುಗಳ ಕಡೆಗೆ ನೋಡಿ ನಕ್ಕರು. ಹೇಳು, ಏನಾಯಿತು ಎಂದು ಕೇಳಿದರು. ಸಾಧಕ ಸ್ವಲ್ಪ ಸಮಯ ಮೌನವಾಗಿ ಉಳಿದನು. ಈ ಅನುಭವವನ್ನು ಶಬ್ದಗಳು ಹೇಗೆ ವ್ಯಕ್ತಪಡಿಸಬೇಕು ಎಂದು ಯೋಚಿಸುತ್ತಿದ್ದಾನೆ. ಕೊನೆಗೆ ಗುರುದೇವ್ ಹೇಳಿದರು, ನಾನು ಹೊರಗೆ ಹುಡುಕಿದ್ದು ನನ್ನ ಒಳಗೆ ಇದೆ. ಗುರುಗಳು ತಲೆ ಅಲ್ಲಾಡಿಸಿದರು. ಈ ಉತ್ತರ ಮೊದಲೇ ತಿಳಿದಿರುವಂತೆ, ಇದೇ ಧ್ಯಾನದ ರಹಸ್ಯ ಎಂದರು. ನಾವು ಹೊರಗೆ ನೋಡುತ್ತೇವೆ, ಪುಸ್ತಕಗಳನ್ನು ಓದುತ್ತೇವೆ, ಕಡಿಮೆ ಮಾಡುತ್ತೇವೆ. ಆದರೆ ಒಳಗೆ ನೋಡುವವರೆಗೂ ಸತ್ಯ ಸಿಗುವುದಿಲ್ಲ. ಸಾಧಕ ಇನ್ನೂ ಅನುಭವದಲ್ಲಿ ಮುಳುಗಿದ್ದಾನೆ. ಕೇಳಿದ, ಆದರೆ ಗುರುದೇವ, ಈ ಅನುಭವ ಏಕೆ ಸ್ಥಿರವಾಗಿರುವುದಿಲ್ಲ? ಸ್ಥಿತಿಯಿಂದ ಹೊರಬಂದ ತಕ್ಷಣ ಅದು ಕ್ರಮೇಣ ಮಸುಕಾಗುತ್ತಿದೆ. ಗುರುಗಳು ಆಳವಾದ ಉಸಿರು ತೆಗೆದುಕೊಂಡು ಹೇಳಿದರು, ಇದೇ ಅಭ್ಯಾಸದ ಅವಶ್ಯಕತೆ. ಒಂದು ಬೀಜ ಮೊಳಕೆಯೊಡೆದಾಗ ನಿರಂತರ ಸಂರಕ್ಷಣೆ ಅವಶ್ಯಕ. ಧ್ಯಾನವನ್ನು ನಿರಂತರವಾಗಿ ಮಾಡದಿದ್ದರೆ ಅನುಭವವು ಕ್ರಮೇಣ ಪೀಕಾಕ್ ಆಗುತ್ತದೆ. ಆದರೆ ನಿರಂತರ ಅಭ್ಯಾಸದಿಂದ ಅದು ಸ್ಥಿರವಾಗುತ್ತದೆ. ಸಾಧಕನು ತಲೆಬಾಗಿದನು. ಅವನಿಗೆ ಅರ್ಥವಾಯಿತು, ಇದು ಒಂದು ದಿನದ ಯಾತ್ರೆಯಲ್ಲ. ಒಬ್ಬ ಸಾಧನ ಗುರು ಮತ್ತಷ್ಟು ಹೇಳಿದರು, ಈಗ ನಿನಗೆ ಆರಿಸಿಕೊಳ್ಳಬೇಕು. ಈ ಅನುಭವವನ್ನು ಆಳವಾಗಿ ತೆಗೆದುಕೊಂಡು ಹೋಗುತ್ತೀಯಾ ಅಥವಾ ಒಂದು ನೆನಪಾಗಿ ಬಿಟ್ಟುಬಿಡುತ್ತೀಯಾ?
ಸಾಧಕನು ದೃಢನಿಶ್ಚಯದಿಂದ ಹೇಳಿದನು, ನಾನು ಈ ಮಾರ್ಗದಲ್ಲಿ ಮುಂದುವರಿಯುತ್ತೇನೆ. ಗುರುದೇವ, ಈ ಅನುಭವದಿಂದ ಏನಿದೆಯೆಂದು ತಿಳಿದುಕೊಳ್ಳಬೇಕು. ಗುರುವು ನಗುನಗುತ್ತಾ ಹೇಳಿದರು, ಆದರೆ ಈಗ ನಿಜವಾದ ಪ್ರಯಾಣ ಪ್ರಾರಂಭವಾಗುತ್ತದೆ. ಗುರುಗಳು ಸಾಧಕನ ಕಡೆಗೆ ನೋಡಿ ಹೇಳಿದರು, ನಿನ್ನ ಪ್ರಯಾಣ ಈಗ ಆರಂಭವಾಗಿದೆ, ಆದರೆ ಇದನ್ನು ಎಂದಿಗೂ ಮುಗಿದಿದೆ ಎಂದು ಭಾವಿಸಬೇಡ. ಧ್ಯಾನದ ಆಳ ಅನಂತ. ನೀನು ಎಷ್ಟು ಆಳಕ್ಕೆ ಇಳಿಯುತ್ತೀಯೋ ಅಷ್ಟು ಹೊಸ ಅನುಭವಗಳನ್ನು ಎದುರಿಸುತ್ತೀಯ. ಸಾಧಕ ತಲೆಬಾಗಿದ. ಇನ್ನೂ ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳಿಲ್ಲ, ಸಂದೇಹಗಳಿಲ್ಲ, ಖೋಜ ಹೊರಗಿಲ್ಲ, ಒಳಗಿದೆ ಎಂದು ತಿಳಿದುಕೊಂಡ. ಗುರುಗಳು ಮತ್ತೊಮ್ಮೆ ಹೇಳಿದರು, ನೀನು ಯಾವುದೇ ಮಾರ್ಗದಲ್ಲಿ ಹೋಗು, ಈ ಸತ್ಯ ನಿನ್ನೊಂದಿಗೆ ಇರುತ್ತದೆ. ಆದರೆ ನೆನಪಿಡು, ಅಭ್ಯಾಸವೇ ಈ ಅನುಭವವನ್ನು ಸ್ಥಿರಗೊಳಿಸುತ್ತದೆ. ಜೀವನದಲ್ಲಿ ಬರುವ ಏರಿಳಿತಗಳು ನಿನ್ನನ್ನು ಅಲುಗಾಡಿಸಲು ಪ್ರಯತ್ನಿಸುತ್ತವೆ. ಆದರೆ ಧ್ಯಾನ ಜ್ಞಾನವನ್ನು ದಿನಚರಿಯ ಭಾಗವನ್ನಾಗಿ ಮಾಡಿಕೊಂಡರೆ ಯಾವ ಪರಿಸ್ಥಿತಿಯೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಸಾಧಕನು ಕಣ್ಣು ಮುಚ್ಚಿ ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡನು. ಈಗ ಅವನು ಬದಲಾಗಿದ್ದಾನೆ. ಗುಹೆಗೆ ಹೋದಾಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಗುರುಗಳು ಅವನನ್ನು ನೋಡಿ ನಗುತ್ತಾ ಹೇಳಿದರು, ಈಗ ನೀನು ತಿಳಿದುಕೊಂಡೆ. ಖೋಜ್ ಹೊರಗಲ್ಲ, ಒಳಗಿದೆ. ಆದರೆ ನೆನಪಿಡು, ಇದು ಅಂತ್ಯವಲ್ಲ, ಇದು ಕೇವಲ ಆರಂಭ. ಧ್ಯಾನ ಒಂದು ಯಾತ್ರೆ, ಇದಕ್ಕೆ ಅಂತಿಮ ಗಮ್ಯವಿಲ್ಲ. ನೀವು ಎಷ್ಟು ಆಳವಾಗಿ ಹೋಗುತ್ತೀರೋ ಅಷ್ಟೇ ಹೊಸ ಅನುಭವಗಳನ್ನು ಎದುರಿಸುತ್ತೀರಿ. ಸಾಧಕನು ತಲೆಬಾಗಿ ಗುರುಗಳಿಗೆ ವಂದಿಸಿ ತನ್ನ ಮಾರ್ಗದಲ್ಲಿ ಹೊರಟನು. ಆದರೆ ಈಗ ಅವನು ಹಿಂದಿನ ವ್ಯಕ್ತಿಯಲ್ಲ. ಜೀವನದ ಪ್ರತಿ ಕ್ಷಣವೂ ಅವನಿಗೆ ಧ್ಯಾನವಾಯಿತು. ಈ ಕತೆ ಕೇವಲ ಒಬ್ಬ ಸಾಧಕನದ್ದಲ್ಲ, ನಮ್ಮೆಲ್ಲರದ್ದು. ನಾವೆಲ್ಲರೂ ಯಾವುದೋ ಒಂದು ರೂಪದಲ್ಲಿ ಸತ್ಯ ಖೋಜ್ನಲ್ಲಿ ಇರುತ್ತೇವೆ. ಆದರೆ ಹೆಚ್ಚಿನ ಜನರು ಹೊರಗೆ ಹುಡುಕುತ್ತಲೇ ಇರುತ್ತಾರೆ. ಒಳಗೆ ಹೋಗುವ ಸಾಹಸ ಮಾಡಿದವರೇ ನಿಜವಾದ ಆನಂದ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ. ಆದ್ದರಿಂದ ನೀವು ಕೂಡ ಈ ಯಾತ್ರೆಯಲ್ಲಿ ಭಾಗಿಯಾಗಲು ಬಯಸಿದರೆ ಇದನ್ನು ಕೇವಲ ಶಬ್ದಗಳಿಗೆ ಸೀಮಿತಗೊಳಿಸಬೇಡಿ. ಇದನ್ನು ನಿಮ್ಮ ಸಾಧನೆಯ ಭಾಗವಾಗಿಸಿಕೊಳ್ಳಿ. ಪ್ರತಿದಿನ ಉದ್ಯಾನ ಮಾಡಿ. ನಿಮ್ಮನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂದು ನೋಡಿ. ಇದೇ ಧ್ಯಾನದ ನಿಜವಾದ ಸಾರ. ಗರ್ಭದೊಳಗೆ ಹೋಗುವುದು, ನಿಜ ಸ್ವರೂಪವನ್ನು ಗುರುತಿಸುವುದು, ಜೀವನವನ್ನು ಸಂಪೂರ್ಣವಾಗಿ ಬದುಕುವುದು. ಅಂತಿಮ ಸಂದೇಶವು ದೇವತ್ವದಿಂದ ಬೇರೆಯಾಗಿಲ್ಲ. ನೀವೇ ಆದಾಯ. ಎಚ್ಚರಗೊಳ್ಳಿ, ನಿಮ್ಮ ದಿವ್ಯತೆಯನ್ನು ಗುರುತಿಸಿ. ಈಗ ನಾನು ನಿಮ್ಮಿಂದ 100 ಧನವನ್ನು ಕೇಳುತ್ತಿದ್ದೇನೆ. ಈ ಜ್ಞಾನ ನಿಮ್ಮ ಅಂತರಾಳವನ್ನು ತಲುಪಿದೆಯೇ? ಹಾಗಾದರೆ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಕೇವಲ ಕೇಳಿ ಬಿಡಬೇಡಿ, ಬದುಕಲು ಪ್ರಯತ್ನಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತೆ? ಹಾಗಿದ್ದರೆ ಕಾಮೆಂಟ್ನಲ್ಲಿ ನಾನು ಎಚ್ಚರಗೊಂಡಿದ್ದೇನೆ ಎಂದು ಬರೆಯಿರಿ. ಈ ಸಂದೇಶವು ಸಂಪೂರ್ಣ ವೈಭವದಲ್ಲಿ ಪ್ರತಿಧ್ವನಿಸುವಂತೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ದಿವ್ಯಜ್ಞಾನದಿಂದ ಎಚ್ಚರಗೊಳ್ಳುವ ಪ್ರತಿಯೊಬ್ಬರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.